ಹಾಯ್, ಹೆಲೋ, ನಮಸ್ತೆ. ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಕರಿಮೀನು ಸಾರನ್ನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿರುತ್ತೆ. ನಮ್ಮಮ್ಮ ಮಾಡೋ ಸ್ಟೈಲ್ನಲ್ಲಿ ತುಂಬ ಅಂದರೆ ತುಂಬ ಇಷ್ಟಪಟ್ಟು ತಿಂತಾರೆ ಎಲ್ಲರೂ ಕೂಡ. ಖಂಡಿತ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಕೋಲ್ಡ್ ಆದಾಗ, ಮಳೆ ಬಂದಾಗ, ಚಳಿ ಆದಾಗ ಈ ರೀತಿ ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನಿಲ್ಲಿ ಕರಿಮೀನನ್ನ ಒಂದು 50 ಗ್ರಾಮ್ ಇದೆ ಇದು. ಈ ರೀತಿ ತಲೆಗಳನ್ನೆಲ್ಲ ತೆಗೆದು ಬಿಡಬೇಕು. ಕೆಲವೊಬ್ಬರು ತಲೆಗಳನ್ನ ತೆಗಿತಾರೆ, ಕೆಲವೊಬ್ಬರು ತೆಗಿಯಲ್ಲ. ನೀಟಾಗಿ ತಲೆಗಳನ್ನ ತೋಕೆಗಳನ್ನ ಕಟ್ ಮಾಡಿ ಯಾವುದಾದ್ರೂ ಒಂದು ಹಳೆ ಹೆಂಚು ಮೇಲಾದರೂ ಇಲ್ಲಾಂದರೆ ಒಂದು ಬಾಣಲಿನಲ್ಲಾಗಲಿ ಮೀನನ್ನ ಒಂದು 2-3 ನಿಮಿಷಗಳ ಕಾಲ ಹುರಿಬೇಕು. ತುಂಬ ಹುರಿಯೋದು ಬೇಡ, 2 ಇಲ್ಲ 3 ನಿಮಿಷ ಹುರಿದ್ರೆ ಸರಿ ಹೋಗುತ್ತೆ. ಮೀನು ಹುರಿಲಿಲ್ಲ ಅಂದರೆ ಟೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ. ಮಿಸ್ ಮಾಡದೆ ಮೀನನ್ನ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈ ರೀತಿ ಹುರ್ಕೊಂಡ್ಮೇಲೆ ಇದನ್ನು ಒಂದು 4-5 ಬಾರಿ ಬಿಸಿ ಇದ್ದಾಗೇ ನೀರು ಹಾಕ್ಬಿಟ್ಟು ಚೆನ್ನಾಗಿ ಈ ರೀತಿ ಪ್ರತಿಯೊಂದು ಮೀನನ್ನ ಕೂಡ ಮಸಾಜ್ ಮಾಡ್ತಾ ಈ ರೀತಿ ತೊಳ್ಕೊಬೇಕು. ಚೆನ್ನಾಗಿ ಮರಳು ಇರುತ್ತೆ, ಹಾಗೆಯೇ ಮೀನಲ್ಲಿ ತುಂಬ ಗಲೀಜಿರುತ್ತಲ್ವ, 4-5 ಬಾರಿನಾದರೂ ತೊಳಿಲೇಬೇಕು. ನಾನಿಲ್ಲಿ ಕಡಲೆಕಾಳನ್ನ ಬಳಸಿ ಒಣಗಿದ ಮೀನು ಸಾರು ಮಾಡ್ತಿದ್ದೀನಿ. ಕಡಲೆಕಾಳಾದರೂ ಹಾಕ್ಬೋದು, ಇಲ್ಲಾಂದರೆ ಒಣಗಿದ ಅವರೆಕಾಳು ಇರುತ್ತಲ್ವ, ಅವರೆಕಾಳಾದರೂ ಹಾಕ್ಬೋದು. ನಾವು ಚಿಕ್ಕವಾಗ ನಮ್ಮಮ್ಮ ಅವರೆಕಾಳು ಹಾಕಿ ಮಾಡ್ತಿದ್ರು, ತುಂಬ ಟೇಸ್ಟಿಯಾಗಿರ್ತಿತ್ತು. ಕಡಲೆಕಾಳಲ್ಲಿ ಕೂಡ ಚೆನ್ನಾಗೇ ಇರುತ್ತೆ. ನಿಮ್ಗೆ ಏನಾದರೂ ಒಂದು ವೇಳೆ ಅವರೆಕಾಳು ಸಿಕ್ಕಿದ್ರೆ ಅವರೆಕಾಳು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಯಾವುದಾದ್ರೂ ಹಾಕ್ಕೋಬೋದು, ಚೆನ್ನಾಗೇ ಇರುತ್ತೆ. ತುಂಬ ಕಡಲೆ ಪಪ್ಪ ಆಗೋವರೆಗೂ ಹುರಿಕೋಬಿಡಬಾರ್ದು. ಈ ರೀತಿ ಹುರ್ಕೊಂಡ್ರೆ ಸರಿ ಹೋಗುತ್ತೆ. ಒಂದು 2-3 ನಿಮಿಷ ಹುರಿದ್ರೆ ಸಾಕು ಕಡಲೆಕಾಳು. ಇವಾಗ ನೋಡಿ, ಕುಕ್ಕರಲ್ಲಿ ಒಂದು ಸಲ ವಾಶ್ ಮಾಡಿಕೊಂಡು ಹಾಕಿ ಸ್ವಲ್ಪ ನೀರನ್ನ ಹಾಕಿ ರುಚಿಗೆ ತಕ್ಕಷ್ಟು ಸಾಲ್ಟನ್ನ ಹಾಕಿ 2 ವಿಷಲ್ನ ಹಾಕ್ಸ್ತೀನಿ. ಲಿಡ್ನ ಕ್ಲೋಸ್ ಮಾಡಿ ಈ ಒಳಗಡೆ ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ದೊಡ್ಡ ಹೆಸಳಿದೆ ಇದು, ನಾನು ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ತಿರೋದ್ರಿಂದ 3 ಹೆಸಳು ಬೆಳ್ಳುಳ್ಳಿ, ಹಾಗೆಯೇ ಅರ್ಧ ಈರುಳ್ಳಿ ಮೀಡಿಯಮ್ ಸೈಜಲ್ಲಿ, 1.5 ಇಂಚಿನಷ್ಟು ಹಸಿ ಕೊಬ್ಬರಿ, ಮೀಡಿಯಮ್ ಸೈಜ್ ಒಂದು ಟೊಮೆಟೊ, ಹಾಗೆ ಒಂದು ಲವಂಗ, ಸ್ವಲ್ಪ ಚಕ್ಕೆ. ಹಾಕಲಿಲ್ಲ ಅಂದರೂ ಪರವಾಗಿಲ್ಲ, ಜಾಸ್ತಿ ಮಾತ್ರ ಹಾಕ್ಕೋಬೇಡಿ. ನಮ್ಮಮ್ಮ ಹಾಕ್ತಿದ್ರು, ಅದಕ್ಕೆ ನಾನು ಹಾಕಿದ್ದೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಹಾಗೆಯೇ ನಮ್ಮ ಖಾರದ ಪುಡಿಯಲ್ಲಿ ಧನಿಯಾ ಜೀರಿಗೆ ಹಾಕಿರ್ತಾರೆ, ಅದಕ್ಕೆ ನಾನು ಇಲ್ಲಿ 1 ಟೇಬಲ್ ಸ್ಪೂನ್ ಖಾರದ ಪುಡಿ ಹಾಕ್ಬಿಟ್ಟು ಒಂದೇ ಒಂದು ಟೀ ಸ್ಪೂನಷ್ಟು ಧನಿಯಾ ಪುಡಿ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಧನಿಯಾ ಪುಡಿನ 1 ಟೇಬಲ್ ಸ್ಪೂನ್ವರೆಗೂ ಹಾಕ್ಕೋಬೋದು, ಇಲ್ಲ ಸಾಂಬಾರು ಪುಡಿ ಮಾತ್ರನೇ ಹಾಕ್ಕೋಬೋದು. ಹುಣಸೆಹಣ್ಣು ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ ಮೀನು ಸಾರಲ್ಲಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಹಾಕಿ ನೀರನ್ನ ಸ್ವಲ್ಪ ಹಾಕ್ಕೊಂಡು ಆದಷ್ಟು ನುಣ್ಣಕ್ಕೆ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ನೀರನ್ನ ಜಾಸ್ತಿ ಹಾಕ್ಕೋಬಾರ್ದು. ಈ ರೀತಿ ಗ್ರೈಂಡ್ ಮಾಡಿಕೊಂಡು ಇವಾಗ ನಮಗೆ ಕಡಲೆಕಾಳು ಕೂಡ ಬೆಂದಿರುತ್ತೆ. 2 ವಿಷಲ್ ಹಾಕ್ಸಿದ್ದೀನಿ. 2 ವಿಷಲ್ ಹಾಕ್ಸ್ಕೊಂಡ್ರೆ ನಮಗೆ ಪರ್ಫೆಕ್ಟಾಗಿ ಕಡಲೆಕಾಳು ಬೇಯುತ್ತೆ. ನೋಡಿ, ಬೆಂದಿದೆ. ಪ್ರೆಷರ್ ಎಲ್ಲ ಹೋದ್ಮೇಲೆ ತೋರಿಸ್ತಿದ್ದೀನಿ. ಹಾಗೆಯೇ 2 ಮೀಡಿಯಮ್ ಸೈಜ್ ಬದನೆಕಾಯಿ, ಕಡಲೆಕಾಳು ಬೆಂದ ಮೇಲೆ ಒಂದೇ ಒಂದು ಆಲೂಗಡ್ಡೆ. ಆಲೂಗಡ್ಡೆಗೆ ಯಾವತ್ತಾದರೂ ಆಗಲಿ ಸಿಪ್ಪೆನೇ ತೆಗಿಬೇಡಿ, ಟೇಸ್ಟು ಚೆನ್ನಾಗಿರಲ್ಲ, ಸ್ವೀಟ್ನೆಸ್ ಬರುತ್ತೆ. ಹಾಗೆಯೇ ವಾಯು ಅಂತಾರಲ್ವ, ಆ ರೀತಿ ಆಗುತ್ತಂತೆ. ಅದಕ್ಕೆ ಆಗಿನ ಕಾಲದಲ್ಲಿ ಯಾರೂ ಒಟ್ಟು ತೆಗೆದೇ ಮಾಡ್ತಿದ್ರು, ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತಿತ್ತು. ಇವಾಗೆಲ್ಲರೂ ಒಟ್ಟನ್ನ ತೆಗೆದುಬಿಟ್ಟೆ ಹಾಕ್ತಿರ್ತಾರೆ. ನೋಡಿ, ಈ ರೀತಿ ನಾವು ಖಾರ ರುಬ್ಕೊಂಡಿದ್ವಲ್ಲ, ಆ ಖಾರನ ಹಾಕ್ಕೊಂಡು ನೀರನ್ನ ನೋಡಿಕೊಂಡು ಜಾಸ್ತಿ ನೀರು ಹಾಕ್ಕೊಳ್ದೆ ನೋಡಿ, ಈ ಕನ್ಸಿಸ್ಟೆನ್ಸಿ ಇದ್ದರೆ ನಮಗೆ ಪರ್ಫೆಕ್ಟಾಗಿರುತ್ತೆ, ಚೆನ್ನಾಗಿರುತ್ತೆ. ಇವಾಗ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಇದನ್ನು ಚೆನ್ನಾಗಿ ಬೇಯಿಸ್ಕೋಬೇಕು. ಆಲೂಗಡ್ಡೆ ಬದನೆಕಾಯಿ ಚೆನ್ನಾಗಿ ಬೇಯಬೇಕು. 10 ನಿಮಿಷದ ನಂತರ ಇವಾಗ ಒಂದು ಸಲ ಚೆಕ್ ಮಾಡ್ಕೊತಾ ಇದ್ದೀನಿ. ಆಲೂಗಡ್ಡೆ ಬದನೆಕಾಯಿ ಬೆಂದಿತ್ತು. ಆವಾಗಲೇ ಕಡಲೆಕಾಳು ಬೇಯಿಸೋಕ್ಕೆ ಉಪ್ಪನ್ನ ಹಾಕಿದ್ವಲ್ಲ, ಒಂದು ಸಲ ಉಪ್ಪನ್ನ ಚೆಕ್ ಮಾಡಿಕೊಂಡು ಎಷ್ಟು ಹಿಡ್ಸಿದ್ರೆ ಅಷ್ಟು ಉಪ್ಪನ್ನಾಗಲಿ ಸಾಲ್ಟ್ನಾಗಲಿ ಹಾಕ್ಕೊಂಡು ಲಾಸ್ಟಲ್ಲಿ ಮೀನು ಹಾಕ್ಕೊಂಡು ಒಂದು 5-6 ನಿಮಿಷ ಇದನ್ನು ಕುದಿಸ್ಕೊಂಡ್ರೆ ಸರಿಯಾಗುತ್ತೆ. ಜಾಸ್ತಿ ಕುದಿಸ್ಕೊಂಡ್ರೆ ಮೀನೆಲ್ಲ ಕೂಡ ಬಿಟ್ಕೊಂಡ್ಬಿಡುತ್ತೆ, ಚಿಕ್ಕ ಚಿಕ್ಕದಾಗಿರುತ್ತಲ್ವ, ಅದಕ್ಕೆ ಜಾಸ್ತಿ ಕುದಿಸ್ಕೋಬಾರ್ದು. 5-6 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ನೋಡಿ, ಇವಾಗ ಕರೆಕ್ಟ್ ಕನ್ಸಿಸ್ಟೆನ್ಸಿ ಚೆನ್ನಾಗಿ ಬೆಂದಿದೆ. ಒಗ್ಗರಣೆ ಮಾಡ್ಕೊಳ್ಳೋಣ. ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಸಾಸಿವೆ ಜಾಸ್ತಿನೇ ಹಾಕ್ಕೋಬೇಕು, ಕರಿಬೇವು ಜಾಸ್ತಿನೇ ಹಾಕ್ಕೋಬೇಕು, ಈರುಳ್ಳಿ ಹಾಕಬಾರ್ದು, ಸ್ವೀಟ್ನೆಸ್ ಬಂದುಬಿಡುತ್ತೆ. ಇಷ್ಟನ್ನು ಹಾಕ್ಕೊಂಡು ಒಗ್ಗರಣೆ ಹಾಕಿದ ತಕ್ಷಣ ಮುಚ್ಚಳ ಮುಚ್ಚಬೇಕು. ಆವಾಗಲೇ ನಮಗೆ ಒಳ್ಳೆ ಘಮ. ಆವಾಗಿನ ಕಾಲ ಎಲ್ಲ ಒಗ್ಗರಣೆ ಮಾಡ್ತಿದ್ರೆ ಎಷ್ಟು ದೂರ ಸ್ಮೆಲ್ ಬರ್ತಿತ್ತಲ್ವ. ಇವಾಗಾದರೆ ಪಕ್ಕದ ಮನೆಯಲ್ಲಿ ಕೂಡ ಗೊತ್ತಾಗಲ್ಲ ಏನು ಮಾಡಿದ್ದಾರೆ ಅಂತ ಸ್ಮೆಲ್ಲು. ಆಗಿನ ಕಾಲನೇ ಬೇರೆ ಅಲ್ವಾ. ಖಂಡಿತ ಈ ರೀತಿ ಒಂದು ಸಲ ಟ್ರೈ ಮಾಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆಯೇ ಹೆಲ್ದಿ ಕೂಡ. ಕೋಲ್ಡ್ ಆದಾಗ ಹಾಗೆಯೇ ಬಾಯಿ ಕೆಟ್ಟಾಗ ಈ ರೀತಿ ಮಾಡ್ಕೊಂಡು ತಿಂದರೆ ಸೂಪರಾಗಿರುತ್ತೆ ಬಿಸಿ ಮುದ್ದೆ ಜೊತೆ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thanks.